ಮಾನ್ಯ ಸಚಿವರಾದಂತಹ ರಾಜಣ್ಣ ಅವರಿಗೆ ಮತ್ತೆ ಅಪೆಕ್ಸ್ ಬ್ಯಾಂಕ್ದು ಚೇರ್ಮನ್ ಆದಂತಹ ಬೆಳ್ಳಿ ಪ್ರಕಾಶ್ ಸರ್ಗೆ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ದೇವರು ಕೂಡ ಅವರು ಅವ್ರಿಗೆ ಬುದ್ಧಿ ಕೊಡ್ಲಿ ಅಂತ ಕೇಳ್ಕೊಂತೀನಿ. ಯಾಕೆ ಅಂತಂದ್ರೆ ಸುಮಾರು 1.5 ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ, 8-9 ತಿಂಗಳಾಯ್ತು ರಿಸಲ್ಟ್ಸ್ ಬಿಟ್ಟು ಇವ್ರಿಗೆ ಇನ್ನೂ ಆರ್ಡರ್ ಕಾಪಿ ಕೊಟ್ಟಿಲ್ಲ, ಇವರಿಗೆ ಇಂಟರ್ವ್ಯೂ ಮಾಡಿ ಆರ್ಡರ್ ಕಾಪಿ ಕೊಟ್ಟಿಲ್ಲ. ದಯವಿಟ್ಟು ನಾನು ಮನವಿ ಮಾಡ್ಕೊಂತೀನಿ, ಮತ್ತೆ ದೇವರು ನಿಮ್ಮ ಮುಖಾಂತರ ಆದ್ರೂ ಅವರಿಗೆ ಒಂದು ಒಳ್ಳೆ ಬುದ್ಧಿ ಕೊಟ್ಟು ಅವರಿಗೆ ಲಿಸ್ಟ್ ಬಿಟ್ಟು ಇಂಟರ್ವ್ಯೂ ಮಾಡಿ ಅವರಿಗೆ ಲಿಸ್ಟ್ ಬಿಡಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ಯಾಕೆಂದ್ರೆ ಇಷ್ಟು ಡಿಲೇ ಮಾಡ್ತಾ ಇದೀರಾ ಅಂತಂದ್ರೆ ಅಪೆಕ್ಸ್ ಬ್ಯಾಂಕ್ ನಿಜವಾಗ್ಲೂ ನೀವು ಏನ್ ಮಾಡ್ತಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಎಷ್ಟು ಸತಿ ನಾವು ಇಲ್ಲಿ ಆಫೀಸ್ ಹತ್ರ ಬಂದಿದ್ದೀವಿ, ಮನವಿ ಕೊಟ್ಟಿದೀವಿ, ಪ್ರತಿಭಟನೆ ಮಾಡಿದೀವಿ, ನೀವು ಇನ್ನೂ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಆ ದೇವರಾದ್ರೂ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಹೇಳ್ಬಿಟ್ಟು ದೇವರ ಹತ್ರ ಇಟ್ಟಿದೀವಿ ಮನವಿ. ದಯವಿಟ್ಟು ತಾವು ಬಂದು ಅದನ್ನ ಆದಷ್ಟು ಬೇಗ ಅವರಿಗೆ ಕೊಟ್ಟು ಇದು ಮಾಡಿ, ಇಲ್ಲ ಅಂತಂದ್ರೆ ಇಲ್ಲೇ ಕುತ್ಕೊಂಡು ಅವರಿಗೆ, ಇಲ್ಲಾಂದ್ರೆ ದಯ ಮಾಡ ಕೊಟ್ಬಿಡಿ ಅಂತ ಹೇಳಿ ನಾವು ಪ್ರತಿಭಟನೆ ಮಾಡಿದ್ವಿ. ಇನ್ನೂ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಇಷ್ಟೆಲ್ಲ ಕೇಳ್ಕೊಂತ ಇದೀವಿ, ಇಷ್ಟೆಲ್ಲ ಮನವಿ ಮಾಡ್ಕೊಂತ ಇದೀವಿ, ನೀವು ಇಷ್ಟು ಬೇಕು ಅಂತ ಡಿಲೇ ಮಾಡ್ತಿದ್ದೀರಾ ಅಂತಂದ್ರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ ಯಾಕೆ ಇದು ಮಾಡ್ತಿದ್ದೀರಾ ಅಂತ ಹೇಳಿ. ದಯವಿಟ್ಟು ಈ ಒಂದು ಏನು ನಮ್ಮ ಮನವಿ ಇದೆ ಅದನ್ನ ಸ್ಪಂದಿಸಿ ಅವರಿಗೆ ಲಿಸ್ಟ್ ಬಿಡಿ ಅಂತ ಕೇಳ್ಕೊಂತ ಇದ್ದೀವಿ. ಯಾಕೆಂದ್ರೆ 1-2 ದಿನ ಆಗಲ್ಲ, ಸುಮಾರು 1.5 ವರ್ಷ ಆಗಿದೆ. ಪ್ರತಿದಿನ ಬಂದು ಬೇರೆ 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 ಡಿಸ್ಟಿಕ್ ಇಂದ ಇವ್ರು ಬಂದು ರಿಸಲ್ಟ್ ಬಿಡಿ ರಿಸಲ್ಟ್ ಬಿಡಿ ಅಂತ ಕೇಳಕ್ಕಾಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಂಡು ಮಾನ್ಯ ಸಚಿವರಾದಂತಹ ಸಹಕಾರ ಸಚಿವರಾದಂತಹ ರಾಜಣ್ಣ ಅವರು ಮತ್ತೆ ಚೇರ್ಮನ್ ಬೆಳ್ಳಿ ಪ್ರಕಾಶ್ ಸರ್ ಮತ್ತೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೂ ನಾನು ಮನವಿ ಮಾಡ್ಕೊಂತೀನಿ, ಇವರಿಗೆ ಡೈರೆಕ್ಷನ್ ಮಾಡಿ ಇಷ್ಟು ದಿನ ಡಿಲೇ ಮಾಡ್ತಾ ಇದ್ದೀರಾ ಅಂತ. ದಯವಿಟ್ಟು ಈ ಒಂದು ನೇಮಕಾತಿನ ಪೂರ್ಣಗೊಳಿಸಿ ಬೇಗ ಅಂತ ಕೇಳ್ಕೊಂತೀನಿ. Thank you.